ಸ್ವಲ್ಪ ಜನ ಏನಂತಾರೆ, 10 ಜನಕ್ಕೆ ಊಟ ಬಡಿಸ್ಬೇಕು ಅಂತ. 10 ಜನಕ್ಕೆ ಊಟ ಬಡಿಸ್ಬೇಕು ಅಂದರೆ ಯಾವ ಒಂದು ಇದರಲ್ಲಿ ಇರ್ತಾರೆ ಕಾನ್ಸೆಪ್ಟಲ್ಲಿ ಅಂದರೆ, 10 ಜನರನ್ನು ಕರಿಬೇಕು, ದೊಡ್ಡದಾಗಿ ಊಟ ಮಾಡಬೇಕು, ಬಡಿಸ್ಬೇಕು. ಬಡವರಿಗೆ ಅವರಿಂದ ಆಗಲ್ಲ ಪಾಪ ಅಂಥವ್ರು. ಇಲ್ಲಿ ನಾವು ಧರ್ಮ ಸೂಕ್ಷ್ಮವನ್ನು ಹಿಡಿಬೇಕು. ಸುಮ್ಮನೆ ನಾವು 10 ಜನ 10 ಜನ ಅಂತ ಹೇಳಿದರೆ ಎಲ್ಲರಿಗೂ ಹಂಗೆ ಹೇಳಂಗೆ ಆಗಲ್ಲ. ನಿಮ್ಗೆ ಅವಕಾಶ ಇದ್ದರೆ ಮಾಡ್ರಿ, ತಪ್ಪಿಲ್ಲ. ಅವಕಾಶ ಇಲ್ಲ ಅಂದರೆ 10 ಜನ ಅಂತ ಹೇಳಿದರೆ 10 ಜೀವರಾಶಿಗಳು. ಇರುವೇನು ಪ್ರಾಣನೇ, ಮನುಷ್ಯನು ಪ್ರಾಣನೇ, ಆನೀನು ಪ್ರಾಣನೇ. ಯಾವುದಕ್ಕಾದರೂ ನೀವು ನಿಮ್ಮ ಸೌಲಭ್ಯ, ಆನೆ ಕೊಡೋಷ್ಟಿದ್ರೆ ಆನೆ ಕೊಡಿ, ಮನುಷ್ಯನಿಗೆ ಕೊಡೋಷ್ಟಿದ್ರೆ ಮನುಷ್ಯರಿಗೆ ಕೊಡಿ. ಇರುವೆ ಕೊಡೋಷ್ಟೈತೆ ನಮ್ಮ ಹತ್ರ. ಎಷ್ಟು ಬೇಕು ಇರುವೆ ಕೊಡಬೇಕು ಅಂದರೆ, ಒಂದು 3 ಬೆರಳಲ್ಲಿ ಸಕ್ಕರೆ ಹಿಡ್ಕೊಂಡ್ರೆ ಹತ್ತೇನು 100 ಇರುವೆಗಳು ತಿಂತವೆ ಅಲ್ವಾ? ಅದರಿಂದಾಗಿ ನಮ್ಮ ಸೌಲಭ್ಯ, ನಮ್ಮ ಸೌಕರ್ಯ ಹೇಗಿದೆ, ಭಗವಂತ ನಮ್ಗೆ ಎಷ್ಟು ಕೊಟ್ಟಿದ್ದಾನೆ ಅಷ್ಟರಲ್ಲಿ ಮಾಡೋದಕ್ಕೆ ಅನುಕೂಲ ಮಾಡ್ಕೋಬೇಕು. ಸುಮ್ಮನೆ ನಾವು ಆಡಂಬರಕ್ಕೆ ಹೋಗ್ಬಾರ್ದು, ಆಡಂಬರದ ರೀತಿಯ ಆಡಂಬರದ ಪೂಜೆಗಳು ಮಾಡಬಾರ್ದು. ಇಲ್ಲ ನಮಗೇನು ಮಾಡೋಕೆ ಭಗವಂತ ಅವಕಾಶ ಕೊಟ್ಟಿಲ್ಲ ಅಂದರೆ ಮಹಾಲಯ ದಿನ, ಮಹಾಲಯ ಅಮಾವಾಸ್ಯೆ ಸ್ನಾನ ಮಾಡಿ ನಮ್ಮ ಪಿತೃದೇವತೆಗಳು ಯಾರ್ಯಾರು ಹೋಗಿದಾರೋ, ತಂದೆ ತಾಯಿ ಅತ್ತ ಮಾವ ಇಂಥವರೆಲ್ಲ ಹೋಗಿರ್ತಾರಲ್ಲ, ಅಂಥವ್ರನ್ನೆಲ್ಲ ನೆನೆಸ್ಕೊಂಡು ದಕ್ಷಿಣ ದಿಕ್ಕಿಗೆ ತಿರುಗಿ ನಮಸ್ಕಾರ ಮಾಡಿದ್ರು ಆಯಿತು. ಬರೀ ನಮಸ್ಕಾರ ಮಾಡಿದ್ರು ಆಯಿತು, ಇನ್ನೇನು ಮಾಡಂಗೆ ಇಲ್ಲ. ಅವ್ರವ್ರ ಹೆಸರೇ ಹೇಳ್ಕೊಂಡು ಇಂತಿಂಥ ಲೋಕದಲ್ಲಿದ್ದೀರಾ, ಇಂತಿಂಥ ವಿಚಾರದಲ್ಲಿದ್ದೀರಾ, ಇಂತಿಂಥವರು ಪುಣ್ಯಾತ್ಮರು, ನಮಗೆ ಎಲ್ಲ ಅವಕಾಶಗಳನ್ನು ಕೊಡಿ, ಆಯುರ ಆರೋಗ್ಯಗಳನ್ನು ಕೊಡಿ ಅಂತೇಳಿ ಅವ್ರನ್ನ ನೆನೆಸ್ಕೊಂಡು ಒಂಚೂರು ಒಂದೆರಡು ನಿಮಿಷ ಅವರನ್ನು ಪ್ರಾರ್ಥನೆ ಮಾಡಿದ್ರು ಸಾಕು. ಅದ್ಭುತವಾದ ಆ ಪೂರ್ವಜರ ಅನುಗ್ರಹ ಸಿಕ್ಕೇ ಸಿಗುತ್ತೆ ಅಂತ ಶಾಸ್ತ್ರ ಹೇಳ್ತಾ ಇರೋದು. ಇದ್ರೆ ಮಾಡಿ. ಸರಿ, ಏನಕ್ಕೆ ಮಾಡಬೇಕು?